ಭೀಮ್ ಆರ್ಮಿಯ ಅಧ್ಯಕ್ಷರಾದ ಪ್ರವೀಣ್ ಕುಮಾರ್ ನನ್ನ ವಿರುದ್ಧ ಮಾಡಿದ ಆರೋಪ ಸುಳ್ಳು ಹಾಗೂ ಸತ್ಯಕ್ಕೆ ದೂರ ಎಂದು ಸಮಾಜ ಸೇವಕ ಅಂಬಾಜಿರಾವ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಪ್ರವೀಣ್ ಕುಮಾರ್ ಅವರಿಗೆ ಮತ್ತು ಈ ಆಸ್ತಿಗೆ ಯಾವುದೇ ಸಂಬಂಧವಿರುವುದಿಲ್ಲ. ಇಂತಹ ಅರ್ಹತೆ ಇಲ್ಲದ ವ್ಯಕ್ತಿ ನನ್ನ ವಿರುದ್ಧ ಸಾರ್ವಜನಿಕರಿಗೆ ಸುಳ್ಳು ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸುದ್ದಿಗೋಷ್ಠಿ ಮತ್ತು ದೂರು ನೀಡಬೇಕಾದರೆ ನೊಂದವರು ಇರಬೇಕು. ರಾಯಚೂರು ನಗರದ ಎರ್ಮರ್ಸ್ ವ್ಯಾಪ್ತಿಯಲ್ಲಿ ಬರುವ 114/1 5 ಎಕರೆ ಈ ಜಮೀನು ಪ್ರವೀಣ್ ಕುಮಾರ್ ಆಗಲಿ ಅವರ ಕುಟುಂಬದವರಾಗಲಿ ಸಂಬಂಧ ಇರುವುದಿಲ್ಲವೆಂದರು. ಸರ್ಕಾರಿ ಭೂಮಿ ಇದ್ದರೆ ಮಾಡಲಿ, ಪಟ್ಟಾ ಭೂಮಿಗೆ ಮಾಡಲು ಅರ್ಹತೆ ಇರುವುದಿಲ್ಲವೆಂದರು. ಇಂತಹ ಭೂ ವಂಚಕನಿದ್ದ ಎಷ್ಟೇ ಇಂತಹ ದುಷ್ಟ ಕೃತ್ಯಗಳಿಂದ ನಾನು ಭಯಪಡುವುದಿಲ್ಲ. ನಾನು ಸಾರ್ವಜನಿಕರ ಪರ ಇನ್ನೂ ಹೆಚ್ಚಾಗಿ ಕೆಲಸ ಮಾಡುವೆ ಎಂದರು. ಕಳೆದ ವರ್ಷದಲ್ಲಿ ನಾನು ರಾಯಚೂರು ನಗರದಲ್ಲಿ ಇನ್ನೋರಿಗೆ ಸೇರಿದ ಭೂಮಿಯ ನಕಲಿ ದಾಖಲೆಗಳು ಸೃಷ್ಟಿಸಿ ಮಾರಾಟ ಮಾಡುತ್ತಿರುವ ಗ್ಯಾಂಗ್ಗಳಾದ ಅಕ್ಷಯ್ ಕುಮಾರ್ ಭಂಡಾರಿ ಅಲಿಯಾಸ್ ಪ್ರಮೋದ್ ಭಂಡಾರಿ, ತಂದೆ ಮಲ್ಲಿಕಾರ್ಜುನ್ ಭಂಡಾರಿ, ಎಂಡಿ ಜಾವೀದ್, ತಂದೆ ಎಂಡಿ ಶಹಾ, ಎಹಸನ್ ಅಬ್ದಲ್ ಹಸೀನ್ ಇನ್ನಿತರರ ವಿರುದ್ಧ ಆಸ್ತಿ ಕಬಳಿಕೆ ಆರೋಪ ಮಾಡಿದೆ. ನಗರದಲ್ಲಿ ವಾಸಿಸುತ್ತಿರುವ ಜನರಿಗೆ ತಮ್ಮ ತಮ್ಮ ಆಸ್ತಿಗಳನ್ನು ಪರಿಶೀಲಿಸಿಕೊಳ್ಳಲು ಮತ್ತು ಸಾರ್ವಜನಿಕ ಆಸ್ತಿಯನ್ನು ವಂಚನೆಯಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಬೀದಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಮುಖಾಂತರ ಹೋರಾಟ ಮಾಡಿದ ವಿಷಯ ಎಲ್ಲರಿಗೆ ತಿಳಿದ ವಿಷಯವಾಗಿದೆ. ಈ ಭೂ ವಂಚಕರು ನನಗೆ ಹಣದ ಆಮಿಷ ಒಡ್ಡಿದ್ದರು. ಆದರೆ ನಾನು ಇಷ್ಟು ವರ್ಷ ಹೋರಾಟದ ಮುಖಾಂತರ ಮಾಡಿದ ಹೆಸರನ್ನು ಹಾಳು ಮಾಡಿಕೊಳ್ಳಲು ಇಷ್ಟವಿಲ್ಲದ ಕಾರಣ ನಾನು ಹಣದ ಆಮಿಷಕ್ಕೆ ಒಳಗಾಗಲಿಲ್ಲ ಎಂದರು. ನಾನು ವಂಚನೆ ಮಾಡುತ್ತಿರುವವರ ವಿರುದ್ಧ ಹೋರಾಟ ನೋಡಿ ನಗರದ ಸಾಕಷ್ಟು ಸಾರ್ವಜನಿಕರು ಫೋನ್ ಮುಖಾಂತರ ಸಂಪರ್ಕ ಮಾಡಿ ನನಗೆ ಧನ್ಯವಾದಗಳು ಸಲ್ಲಿಸಿದರು ಮತ್ತು ಮುಂದೆಯೂ ಸಾರ್ವಜನಿಕರ ಒಳ್ಳೆ ಉದ್ದೇಶಕ್ಕಾಗಿ ನೀವು ಇದೇ ರೀತಿ ಕೆಲಸ ಮಾಡಬೇಕೆಂದು ಸಲಹೆ ನೀಡಿದರು. ಭೂವಂಚಕರ ಹಣದ ಆಮಿಷವನ್ನು ತಿರಸ್ಕರಿಸಿದ ಕಾರಣ ಮತ್ತು ನನ್ನ ಹೆಸರನ್ನು ಸಮಾಜದಲ್ಲಿ ಹಾಳು ಮಾಡುವುದಕ್ಕೋಸ್ಕರ ನನ್ನ ಮತ್ತು ನನ್ನ ಹೆಂಡತಿಯ ಆಧಾರ್ ಕಾರ್ಡ್ ಮತ್ತು ವಂಶಾವಳಿ ಮತ್ತು ಮರಣ ಪ್ರಮಾಣ ಪತ್ರ ದುರ್ಬಳಕೆ ಮಾಡಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿಸಿದರು. ನಂತರ ನನಗೆ ರಾಯಚೂರು ಆಯುಕ್ತರ ಕಚೇರಿಯಿಂದ ನೋಟಿಸ್ ಬಂದ ಮೇಲೆ ನಾನು ಆಯುಕ್ತರ ಕಚೇರಿಯಲ್ಲಿ ಸ್ವತಃ ಲಿಖಿತ ರೂಪದಲ್ಲಿ ಪತ್ರವನ್ನು ಬರೆದು ಮೋಸ ಹೋದವರ ಹೆಸರಿನ ಮೇಲೆಯೇ ಅವರ ಆಸ್ತಿಯನ್ನು ಮಾಡಬೇಕೆಂದು ಬರೆದುಕೊಟ್ಟಿರುತ್ತೇನೆ ಮತ್ತು ನನ್ನ ಹೆಸರನ್ನು ದುರ್ಬಳಕೆ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಸೂದ್ ಅಲಿ, ಚಂದ್ರು ಸಗಂಕುಂಟ, ಕಿಶನ್ ಕುಮಾರ್ ಉಪಸ್ಥಿತರಿದ್ದರು.
ಎಷ್ಟೋ ಸಲ ಸರ್ ಕೇಸ್ ಆದಾಗಿಂದ ನನಗೆ ನನ್ನ ಹತ್ರ ಇದ್ರು. ಅವರು ಬಹಳಷ್ಟು ಮಂದಿ ಮುಂದೆ ಬಂದರು, ಅಮೌಂಟ್ ಕೊಡಕ್ಕೂ ಬಂದರು, ಕಾಂಪ್ರಮೈಸ್ ಆಗೋಕ್ಕೂ ಬಂದರು. ಅವ್ರು ಯಾರ್ಯಾರು ಆಸ್ತಿ ಮಾಲೀಕರಿದ್ದಾರೆ, ಅವ್ರನ್ನ ಕಾಂಪ್ರಮೈಸ್ ಮಾಡಿಸಿ ಅವ್ರ ಆಸ್ತಿ ಅವ್ರ ಹೆಸರು ಮೇಲೆ ಮಾಡ್ತೀವಿ ನಾವು, FIR ಆಗ್ಲಾರ್ದಂಗೆ, ಎನ್ಕ್ವೈರಿ ಆಗ್ಲಾರ್ದಂಗೆ ಅಷ್ಟು ಹೇಳಿದ್ರು. ಮತ್ತೆ ಇನ್ನ ಬೇರೆ ಬೇರೆ ರೀತಿಯನ್ನು ಕೂಡ ವಾರ್ನಿಂಗ್ ಕೊಟ್ಟರು. ಅದು ನಾನು ಯಾವಾಗ ಬಗ್ಗಿಲ್ಲ ಅವರಿಗೆ. ಸೊ ನಂತರ ಇವ್ರು ಏನ್ ಮಾಡಿದ್ರು, ಈ ರೀತಿ ಚಾಲು ಮಾಡಿದ್ರು ನನ್ನ ಮೇಲೆ. ಇನ್ನೊಂದೇನಂದ್ರೆ ಸರ್, ಈ ರೀತಿ ನಕಲಿ ಇವು ಆಸ್ತಿಗಳು MRS ಹೇಳಿದ್ರು, ಅದ್ರ ಬಗ್ಗೆ ಸ್ವಲ್ಪ ಪ್ರಸ್ತಾಪ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದೇನಂದ್ರೆ ಸರ್, ನಾನು ಮಾಡಿದ ಹೋರಾಟಗಳಿಗೆ ಅವರ ಎಷ್ಟೋ ಮಂದಿ ರಾಯಚೂರು ಸಾರ್ವಜನಿಕರಿಗೆ ಫೋನ್ ಮಾಡಿ ನನಗೆ ಧನ್ಯವಾದಗಳು ಕೂಡ ಹೇಳಿದ್ದಾರೆ. ಮತ್ತೆ ಇನ್ನೂ ಮಾಡಪ್ಪ, ಇನ್ನೂ ಒಳ್ಳೇದು ಮಾಡ್ತಾ ಇದ್ದೀನಿ, ಜನಗಳಿಗೆ ಮಾಡಂತ ಹೇಳಿದ್ರು. ಸೊ ಯಾವಾಗ ನನಗೆ ನೋಟಿಸ್ ಬಂತು MRS land, ಅವಾಗ ನನ್ನ ಗಮನಕ್ಕೆ ಬಂದಿದೆ ಸರ್. ಆಕ್ಚುಲಿ ಇನ್ನೊಂದು ಹೇಳ್ಬೇಕಂದ್ರೆ ನಿಮಗೆ ಆ ಆಧಾರ್ ಕಾರ್ಡು ಅದಕ್ಕೆ ಅಟ್ಯಾಚ್ ಆಗಿದ್ದ ಆಧಾರ್ ಕಾರ್ಡ್ ಚೆಕ್ ಮಾಡಿ, ಅದು ನನ್ನಲ್ಲ. ಅದು ನಮ್ಮ ಮಿಸ್ಸಸ್ ಆಧಾರ್ ಕಾರ್ಡು ನನ್ನಲ್ಲ. ಆ ವಂಶಾವಳಿ ಒರಿಜಿನಲ್ ಅಲ್ಲ. ಏನೋ ಪ್ರಮಾಣ ಪತ್ರ ಏನಿದೆ ಅದು, ಸಾರಿ, ಡೆತ್ ಸರ್ಟಿಫಿಕೇಟ್, ಅದನ್ನು ಒರಿಜಿನಲ್ ಅಲ್ಲ. ಅದು ಮನೆಯಲ್ಲಿ ಯೂಸ್ ಮಾಡ್ಕೊಂಡಿದ್ರು. ಈಗ ಎಷ್ಟು ಎಫ್ಐಆರ್ ಆಗಿದೆ ಅವ್ರ ಮೇಲೆ, ಅವರೇ ಕ್ರಿಯೇಟ್ ಮಾಡಿಕೊಂಡು ಹೆಸರಿಗೆ ಕಳಂಕ ತರಬೇಕನ್ನೋ ಉದ್ದೇಶದಿಂದಾನೇ ಈ ರೀತಿ ಮಾಡಿದ್ರು. ಯಾವಾಗ ನೋಟಿಸ್ ಬಂತು, ನಾನು ಖುದ್ದು ಹೋಗಿ ನಾನೇ ಲಿಖಿತ ರೂಪ.